ಇಂದು ಯಡ್ರಾಮಿ ತಾಲೂಕಾ ಘಟಕ ಜಾಂಬವ ಯುವ ಸೇನೆ ವತಿಯಿಂದ ಹುಬ್ಬಳ್ಳಿಯ ಇನಾಂ ಹೀರಾಪುರದಲ್ಲಿ ನಡೆದ ಮಾನ್ಯ ಪಾಟೀಲ್ ಮರದ ಹತ್ಯೆಯನ್ನು ಹಾಗೂ ದಲಿತ ಕುಟುಂಬದವರನ್ನ ಹಲ್ಲೆಗೈದ ವ್ಯಕ್ತಿಯನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಅನ್ನುವಂತ ಆಗ್ರಹಿಸಿ ಯಡ್ರಾಮಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಅದೇ ರೀತಿಯಾಗಿ ಮತ್ತು ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಗೋಗಿಕೆ ಗ್ರಾಮದ ಮಾದಿಗ ಸಮಾಜದ ಶ್ರೀಮತಿ ಜಯಮ್ಮ ಈ ಮಹಿಳೆಯನ್ನ ಅನುಮಾನವಾಗಿ ನೇಣುಗೈದು ಸಾವನ್ನ ಕೊಲೆಯನ್ನ ಮಾಡಿದ್ದಾರೆ. ಆ ಪ್ರಕರಣನ CID ತನಿಖೆಗೆ ಒತ್ತಾಯಿಸಿ ಇಂದು ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತ ಜೇವರ್ಗಿ ತಾಲೂಕಿನ ಜಾಂಬವ ಯುವ ಸೇನೆಯ ತಾಲೂಕಾ ಅಧ್ಯಕ್ಷರಾಗಿರುವಂತ ಪರಶುರಾಮ್ ವಕೀಲರು ಅವರಿಗೂ ಕೂಡ ಈ ವೇದಿಕೆಗೆ ಸ್ವಾಗತವನ್ನು ಕೊಡುತ್ತಾ, ಅದೇ ರೀತಿಯಾಗಿ ಯಡ್ರಾಮಿ ತಾಲೂಕಿನ ಜಾಂಬವ ಯುವ ಸೇನೆಯ ಅಧ್ಯಕ್ಷರಾಗಿರುವಂತಹ ಅಳ್ಳಪ್ಪ ಕಟ್ಟಿಮನಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಇನ್ನೂ ಹಲವಾರು ನಾಯಕರು ಮತ್ತು ಮುಖಂಡರುಗಳು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಹಲವಾರು ಹಳ್ಳಿಗಳಿಂದ ಭಾಗವಹಿಸಿದ್ದಾರೆ. ನಮ್ಮ ದಲಿತ ಮಹಿಳೆಯನ್ನ ನೇಣು ಹಾಕಿ ಏನು ಕೊಲೆ ಮಾಡಿದಾರ ಆ ವ್ಯಕ್ತಿಗಳನ್ನ, ಆ ಪ್ರಕರಣವನ್ನ CID ತನಿಖೆಗೆ ಒಪ್ಪಿಸಿ ಆ ಕೊಲೆಯಲ್ಲಿ ಭಾಗವಹಿಸಿರುವಂತ ಆ ವ್ಯಕ್ತಿಗಳಿಗೆ ಕಾನೂನು ಪ್ರಕಾರ ಒಂದು ಶಿಕ್ಷೆಗೆ ಒಳಪಡಿಸಬೇಕು. ಅಂದಾಗ ಮಾತ್ರ ಆ ಹೆಮ್ಮಗ ಶಾಂತಿ ಸಿಗ್ಲಕ್ ಸಾಧ್ಯ ಇದೆ ಅನ್ನುವಂತ ಉದ್ದೇಶದಿಂದ, ಅದೇ ರೀತಿಯಾಗಿ ಏನು ಹುಬ್ಬಳ್ಳಿಯಲ್ಲಿ ದೊಡ್ಡದಾದಂತ ಒಂದು ಪ್ರಕರಣ, ಈ ರಾಜ್ಯದಲ್ಲಿ ದಲಿತ ಮಹಿಳೆಯರ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳು, ಗಲಭೆಗಳು ಮತ್ತು ಹಲವಾರು ಒಂದು ಲೈಂಗಿಕ ಕಿರುಕುಳ ಕೂಡ ನಡೀತಾ ಇದೆ. ಈ ಪ್ರಕರಣಗಳು ಶೇಕಡ 70ರಷ್ಟು ನಮ್ಮ ಸಮುದಾಯ ಜನಕ ಮಹಿಳೆಯರ ಮೇಲೆ ಈ ಪ್ರಕರಣಗಳು ನಡೀತಾ ಇದೆ. ಸರ್ಕಾರ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಆ ದಲಿತ ಕುಟುಂಬಕ್ಕೆ ಪೊಲೀಸ್ ಬಂದೋಬಸ್ತ್ ಕೊಡಬೇಕು ಮತ್ತು ಆ ಮಹಿಳೆಯನ್ನ ಹತ್ಯೆ ಮಾಡಿರ್ತಕ್ಕಂಥ ಆ ತಂದೆಗೆ ಒಂದು ಕಠಿಣ ಆಗಿರ್ತಕ್ಕಂಥ ಒಂದು ಶಿಕ್ಷೆ ಕೊಡಬೇಕು ಅನ್ನುವಂತ ಉದ್ದೇಶದಿಂದ ಇಂದು ಯಡ್ರಾಮಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಮ್ಮ ಜಾಂಬವ ಯುವ ಸೇನೆ ವತಿಯಿಂದ ನಡೆಸ್ತಾ ಇದ್ದೇವೆ. ಆ ದಲಿತ ಕುಟುಂಬದ ಮೇಲೆ ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಆ ಭಾಗದ ಆ ವ್ಯಾಪ್ತಿಗೆ ಬರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ PSI ಸಾಹೇಬರು ಆ ಟೈಮ್ನಾಗ ಇರಲಿಲ್ಲ ಅಂದ್ರೆ ಆ ದೊಡ್ಡ ಅನಾಹುತ ಹೋಗ್ತಿತ್ತು. ಇಮಿಡಿಯೇಟ್ಲಿ ಆ ಸುದ್ದಿ ಮುಟ್ಟಿದ ತಕ್ಷಣ ಸ್ಪಾಟ್ ಮೇಲೆ ಅವರು ಹೋದಾಗ ನಮ್ಮ ದಲಿತ ಕುಟುಂಬ ಬಚಾವಾಯ್ತು. ಇನ್ನೊಂದು 50 ನಿಮಿಷ ಅವ್ರು ಮೊದಲು ಹೋದ್ರೆ ಆ ಮಹಿಳೆಯನ್ನು ಉಳಿತೀವಿ ಅನ್ನೋ ಅನಿಸ್ತಾ ಇದೆ ನಮಗೆ. ಇಂತಹ ಪ್ರಕರಣಗಳು ರಾಜ್ಯದಲ್ಲಿ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದ್ದಾವೆ. ಇದನ್ನ ನಾವು ಖಂಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ತರ ಪ್ರಕರಣಗಳು ಯಾಕ ಮನೆಗೆ ಹತ್ಯೆ ಮಾಡುವಂತ ತಂದೆ ಎಂತ ಕಳ್ಳಿರ್ಬೇಕು, ಪಾಪ ಅವ್ರ ಪಾಡಿಗೆ ಅವ್ರು ಬಿಟ್ಟರು ಜೀವನ ಮಾಡ್ತಿದ್ರು. ಆ ಗರ್ಭಿಣಿ ಇರ್ತಕ್ಕಂಥ ಮಹಿಳೆಯನ್ನ ಮಚ್ಚು ತಗೊಂಡು ಓಡಿಸಾಡಿ, ಆ ಗಲ್ಲಿಯಲ್ಲಿ ಓಡಿಸಾಡಿ ಒಂದು ಕೊಲೆ ಮಾಡುವಂತ ಪರಿಸ್ಥಿತಿ, ಆ ಕೊಲೆ ಮಾಡುವಂತ ಮನಸ್ಥಿತಿ ಆ ವ್ಯಕ್ತಿಗೆ ಹೇಗೆ ಬಂತು ಅನ್ನುವಂತ ಏನೋ ವಿಚಾರ ಮಾಡ್ಬೇಕಾಗ್ತದ. ಅದಕ್ಕಾಗಿ ಹಲವಾರು ನಮ್ಮ ನಾಯಕರುಗಳು ಈ ಪ್ರಕರಣ ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಇದು ಮಾನವ ಒಂದು ತಲೆ ತಗ್ಗಿಸುವಂತ ಪ್ರಕರಣ, ಇಡೀ ಮನುಕುಲಕ್ಕೆ ಅವಮಾನ ಮಾಡಿರ್ತಕ್ಕಂಥ ಒಂದು ಪ್ರಕರಣ.
ಅದರಿಂದ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಿಂದ ಹುಬ್ಬಳ್ಳಿಯ ಇನಾಮ್ ವೀರಾಪುರದಲ್ಲಿ ನಡೆದ ಮಾನ್ಯಳ ಬರ್ಬರ ಹತ್ಯೆಯನ್ನು ಖಂಡಿಸುತ್ತೇವೆ. ಈ ಒಂದು ದಿಶೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಇವತ್ತು ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. SC ST ಜನಾಂಗದ ಮೇಲೆ ಮತ್ತೆ ಮಹಿಳೆಯರ ಮೇಲೆ ಹತ್ಯಾಕಾಂಡಗಳು ಜಾಸ್ತಿ ಆಗ್ತಿರೋ ಕಾರಣ ಇವತ್ತು ಪ್ರತಿಯೊಂದು ನಮ್ಮ ಜಾಂಬವ ಯುವ ಸೇನೆ ವತಿಯಿಂದ ಪ್ರತಿಯೊಂದು ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಬೇಕು. ಈ ಹೋರಾಟದ ದಿಶೆಯಿಂದ ಈ ಹೋರಾಟ ಹಲ್ಲೆಗೆ ಪ್ರೋತ್ಸಾಹ ನೀಡಿದಂತವರು ಮತ್ತು ಹಲ್ಲೆ ಮಾಡಿದಂತ ಏನು ಈ ಮರ್ಯಾದೆ ಹತ್ಯೆ ಏನು ಆಗಿದೆ ಇವತ್ತು, ಆ ಒಂದು ದಿಶೆಯಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ಏರಿಸಬೇಕು. ಮತ್ತೆ ಅವರಿಗೆ ಕುಟುಂಬಕ್ಕೆ ಏನು ದೌರ್ಜನ್ಯಕ್ಕೊಳಗಾದ ಕುಟುಂಬಕ್ಕೆ ಪೊಲೀಸ್ ರಕ್ಷಣೆ ನೀಡಬೇಕು. ಮತ್ತೆ ಅವರಿಗೆ ಮನೆಯಲ್ಲಿ ಅವರಿಗೆ ರಕ್ಷಣೆ ನೀಡುವುದರ ಜೊತೆಗೆ ಮತ್ತು SC ST ಕಾಯ್ದೆಯಡಿ ಅವರಿಗೆ ರಕ್ಷಣೆಯನ್ನು ನೀಡುವುದರ ಜೊತೆಗೆ ಹಲವಾರು ರೀತಿಯಲ್ಲಿ ಇಲ್ಲಿ ಶಹಾಪುರ ತಾಲೂಕಿನ ಜಯಮ್ಮ ಅಂತಕ್ಕಂಥ ಒಬ್ಬ ಮಹಿಳೆಯ ಮೇಲೆ ಅಮಾನುಷವಾಗಿ ಏನು ಅನುಮಾನಾಸ್ಪದವಾಗಿ ಏನು ನೇಣು ಹಾಕೊಂಡಿದ್ದಾರೆ. ಅದಕ್ಕೂ ಕೂಡ ನಾವು ಇವತ್ತು ಬೃಹತ್ ಪ್ರತಿಭಟನೆ ಮುಖಾಂತರ ಖಂಡಿಸ್ತೇವೆ. ಮತ್ತೆ ಅವರಿಗೆ ರಕ್ಷಣೆಯನ್ನು ನೀಡಬೇಕು ಅಂತೇಳಿ ಜಾಂಬವ ಯುವ ಸೇನೆ ಮುಖಾಂತರ ಆಗ್ರಹಿಸುತ್ತೇವೆ.
ಜೈ ಮಾದಿಗ. ಇದು ಜಾಂಬವ ಸೇನೆ ಅಲ್ಲ, ಇದು ಮಾನವಿಗ ಯುವ ಸೇನೆ. ಯಾಕಂದ್ರೆ ಕೇಳು, ಸತ್ತೋರ್ ಮನೆ ಮುಂದ ಹೆಂಗ ದುಃಖನಾಗಿರ್ತಾರ, ಅದೇ ರೀತಿಯಾಗಿ ಈಗ ನಮ್ಮ ಮನೆಯಲ್ಲಿ ಸತ್ತಾರ ಹುಬ್ಬಳ್ಳಿಯಾಗ ಅಂತ ತಿಳ್ಕೊಂಡ್ರಿ, ನಮ್ಮ ಮನೆಯಾಗ ಸತ್ತಾಗ. ಯಾಕಂದ್ರೆ ಕೇಳ್ರಿ, ಈ ಸತ್ತದ್ದು ದುಃಖ ಕೇಳಿದ್ರ ಅಚಾನಕ್ ಈ ಕಡೆ ಜರ್ಕಾತ್ ನಮ್ಮ ಜವರಿ ತಾಲೂಕದಾಗ ಆಗಿತ್ತಪ್ಪ ಅಂದ್ರೆ ಇಟ್ಟೊತ್ತಿಗೆ ಏನ್ ಮಾಡ್ತಿದ್ದೇವೆ ಅನ್ನೋ ಗೊತ್ತಿಲ್ಲ. ಆದ್ರೆ ಹುಬ್ಬಳ್ಳಿಯಾಗ ಆಗ್ಯಾದ ಅಂತ ಹೇಳಿದ್ರು ನಾವು ಇಲ್ಲಿ ಮಾಡಕತ್ತೀವಿ. ಅದೇ ರೀತಿಯಾಗಿ ಈ ಮಾತನಾಡುವುದಕ್ಕೆ ಏನಪ್ಪಾ ಅಂತಂದ್ರ, ಹಿಂದ ಬಸವ ಕಲ್ಯಾಣದಲ್ಲಿ ಹರಳೇನ ಮಗ ಶೀಲವಂತಗ ಬ್ರಾಹ್ಮಣರಕ್ಕೆ ನೆಚ್ಚಿ ಲಗ್ನ ಆದವ್ರು ಶೀಲವಂತಗ ಹರಳೈಗ ತಾಯಿ ಗುರನ ತಾಯಿಗೆ ಮೂವರಿಗೆ ಅಲ್ಲಿ ಯಾರು ನೀಚರಿದ್ದಪ್ಪ ಅಂತಂದ್ರ ಅಲ್ಲಿ ಒಬ್ಬ ಮನುಷ್ಯ ನೀಚ ಪ್ರಧಾನ ಮಂತ್ರಿ ಇದ್ದ. ಅವ್ರಿಗೆ ಮಾತು ಕೇಳಿ ರಾಜ ಅವರಿಗೆ ಏನಪ್ಪ ಅಂತಂದ್ರ ಆನಿ ಕಾಲಿ ಕಟ್ಟಿ ಎಳ್ಸ್ಯಾರ.
ಅದೇ ರೀತಿಯಾಗಿ ಇನ್ನಾದರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಷ್ಟು ಪವರ್ಫುಲ್ ಕೊಟ್ಟರು ನಮಗೆ ಏನಾದ್ರೂ ನೀಚರು ಮನೆಗೆ ಬಂದು ಕಡಿತಾರೆ ಅಂತಂದ್ರ ಇವತ್ತು ನಾವು ದಲಿತರು ಮಾದ್ರಂತಲ್ಲ ಒಳ್ಳೆಯದಂತಲ್ಲ, ನಮ್ಮ ಎಲ್ಲಾ ದಲಿತರು 101 ಜಾತಿ ಮಂದಿ ಇದಕ್ಕೆ ಕೈಗೂಡಿಸ್ಬೇಕು. ಯಾಕೆ ಅನ್ಯಾಯದಲ್ಲಿ ಕೈಗೂಡಿಸ್ಬೇಕು? ಇವತ್ತು ಜಾಂಬವ ಯುವ ಸೈನ್ಯ ಅಲ್ಲ, ಇದು ಮಾನವ ಯುವ ಸೈನ್ಯ ಅಂತ ಹೇಳಿ ನಾನು ನಾಲ್ಕು ಮಾತಾಡ್ತೀನಿ ಇಲ್ಲಿ. ಅದಕ್ಕ ಯಾವಾಗೇ ಅಲ್ಲಿ ಅಂಗಡಿ ಕುಂದ್ರಬೇಡ್ರಿ, ಎಲ್ಲಿ ಕುಂದ್ರಬೇಡ್ರಿ. ನಮ್ಮ ದಲಿತರು ಎಲ್ಲರೂ ಏನಾರು ಇದ್ರೆ ಈ ಫಂಕ್ಷನ್ ಬಂದು ಕುಂದ್ರಿ, ಈ ಫಂಕ್ಷನ್ ಬಂದು ಸ್ವಲ್ಪ ಶೋಭೆ ಬರ್ತದ. ಅದಕ್ಕಾಗಿ ಇದು ದುಃಖದ ಸಂಗತಿ. ಯಾಕಂತ ಕೇಳಿದ್ರ ಅಚಾನಕ್ ಇದು ನಮ್ಮ ಮನೆಗೆ ಆಗಿತ್ತಪ್ಪ ಅಂದ್ರೆ ನಮ್ಗೆ ಎಷ್ಟು ದುಃಖ ಆಗ್ತದ, ಅದೇ ರೀತಿಯಾಗಿ ಅವ್ರಿಗೆ ಆಗ್ಯದಂತಂದ್ರು ನಾವು ದುಃಖ ಪಡಿಬೇಕಾಗ್ಯದ ಯಡ್ರಾಮಿಯಲ್ಲಿ. ಅದಕ್ಕ ಎಲ್ಲರೂ ಯಾಕಂತ ಕೇಳಿದ್ರೆ ಎಲ್ಲರೂ ಬಹಳ ಮಾತಾಡೋರಿದ್ದಾರೆ, ಅವ್ರು ಎಲ್ಲರಿಗೂ ಅವಕಾಶ ಕೊಡ್ಬೇಕಾಗ್ತದ. ಒಬ್ಬೊಬ್ಬರು ಎರಡೆರಡು ನಿಮಿಷ ಅಂತ ಹೇಳ್ಯಾರ. ಅದಕ್ಕ ಎಲ್ಲರಿಗೆ ನಿಮ್ಮ ನನ್ನ ಚಿಕ್ಕ ಭಾಷಣಕ್ಕೆ ವಿರಾಮ.
ಇನ್ನೊಂದು ಕೊಡ ಒಂದು ಮೈಕ್ ರೀ.
21/3/12/2025ರಂದು ಏನು ಹುಬ್ಬಳ್ಳಿಯ ವೀರನಾಂಪುರ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಏನು ಮರ್ಯಾದೆ ಹತ್ಯೆ ಘಟನೆಯನ್ನು ಖಂಡಿಸಿ ಹಾಗೂ ಇತ್ತೀಚೆಗೆ 23/12/2025ರಂದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗೋಗಿಕೆ ಗ್ರಾಮದ ಜಯಮ್ಮರ ಅನುಮಾನಾಸ್ಪದ ಸಾವು ನೇಣಿಗೆ ಶರಣಾಗಿದ್ದನ್ನು ಕೂಡ ಸಿಐಡಿ ತನಿಖೆಗೆ ಒಪ್ಪಿಸಬೇಕಂತ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿ ಏನಪ್ಪಾ ಅಂದ್ರೆ ಇವತ್ತಿನ ದಿನ ಯಡ್ರಾಮಿ ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಾರದಲ್ಲಿ ಇವತ್ತಿನ ಪ್ರತಿಭಟನೆ ಸೇರಿದ್ದೀರಿ. ತಮ್ಮೆಲ್ಲರಿಗೂ ಮೊದಲಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಒಂದು ನಮ್ಮ ಪ್ರತಿಭಟನೆಗೆ ರಕ್ಷಣಾತ್ಮಕವಾಗಿ ಬಂದಿರತಕ್ಕಂಥ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಒಂದು ವರದಿಯನ್ನ ಇಲ್ಲಿಂದ ನಾಡಿಗೆ ಪಸರಿಸುತ್ತಿರುವಂತಹ ಎಲ್ಲ ನನ್ನ CS medical ಯಾವ್ದು ACS Kadakol channel ಅವರಿಗೂ ಹಾಗೂ ಪತ್ರಕರ್ತರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ACS
ಈ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿರುವಂತೆ ದೇಶ ಎಷ್ಟು ಮುಂದೆ ಹೋಗ್ತಾ ಇದೆ ಅಷ್ಟೇ ಅವನತಿಯತ್ತ ಸಾಗ್ತದೆ ಅಂತಕ್ಕಂಥದ್ದನ್ನು ಇವತ್ತಿನ ಬೆಳವಣಿಗೆಗಳು ತಾವು ಕಾಣ್ತಾ ಇದ್ದೀರಾ. ಆ ಒಂದು ದಿಶೆಯಲ್ಲಿ ಒಂದು ಕ್ರಾಂತಿ ಗೀತೆಯ ಸಂದರ್ಭದಲ್ಲಿ ಆಡಕ್ ಬಯಸ್ತೀನಿ. ತದನಂತರ ನಮ್ಮ ಈ ಒಂದು ಘಟನೆಯ ಕುರಿತು ಮಾತುಗಳ ಆಡೋಣ ಅಂತಕ್ಕಂಥದ್ದು. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು,
ಕಟ್ಟುತ್ತೇವ ಕಟ್ಟುತ್ತೇವ, ಕಟ್ಟೆ ಕಟ್ಟುತ್ತೇವ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟ ಕಟ್ಟುತ್ತೇವ ನಾವು, ನಾಡ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಜಾತಿ ಇಲ್ಲೇವ ರಕ್ತ ಪಾಲಿನ ನಿಮ್ಮ ಪಾಲಿನ ಹಾಡ ಬರೆಯುತ್ತೇವ, ನೆಲದ ಹಾಡ ಹಾಡುತ್ತೇವ.
ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟುತ್ತೇವ,
ನಾವು ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಹೊರಗ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ನಾಡ ಕಟ್ಟುತ್ತೇವ. ಕಟ್ಟುತ್ತೇವ, ಕಟ್ಟುತ್ತೇವ, ಹೊರಗ ಮನಸ್ಸುಗಳ ಕಂಡ ಕನಸುಗಳ ನಾಡ ಕಟ್ಟುತ್ತೇವ, ನಾವು.
ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ, ಸ್ವಾತಂತ್ರ್ಯ ಬಂದು ಸುಮಾರು 70ರ ದಶಕ ಕಳೆದ್ರು ಸಹ ಇವತ್ತು ನಮ್ಮ ಸಾಹಿತಿಗಳು ಒಂದು ಕವಿತೆ ಬರಿತಾ ಇದ್ರು. ಎಲ್ಲಿಗೆ ಬಂತು, ಯಾರಿಗೆ ಬಂತು 70ರ ಸ್ವಾತಂತ್ರ್ಯ ಅಂತೇಳಿ. ಇವತ್ತು ಆ ಒಂದು ಹುಬ್ಬಳ್ಳಿಯ ಇನಾಮ್ ವೀರಪುರದಲ್ಲಿ ನಡೆದಂತ ಘಟನೆ ಇಡೀ ದೇಶವೇ ಒಂದು ತಲೆ ತಗ್ಗಿಸುವಂತ ಘಟನೆ. ಇವತ್ತು ಅವರಲ್ಲಿ ಆ ಜಾತಿಯ ಆಕ್ರೋಶ, ಜಾತಿಯ ವಿಷಬೀಜದ ಆಕ್ರೋಶ ಎಷ್ಟಿತ್ತಂದ್ರೆ, ಇವತ್ತು ತಾನೇ ಒಂದು ಕಷ್ಟಪಟ್ಟು ಜ್ವಾಕಿ ಮಾಡಿದಂತ ಒಂದು ಮಹಿಳೆಯನ್ನ ಅಷ್ಟೊಂದು ವಿನಾಯವಾಗಿ ಕೊಲೆ ಮಾಡ್ತಾನಂತ ಕೇಳಿದ್ರೆ, ಇವತ್ತು ಈ ಮಾನವ ಜೀವ ದೊಡ್ಡದಲ್ಲ, ಜಾತಿ ದೊಡ್ಡದನ್ನುವಂತ ಬಾಳ್ತಾ ಇರುವಂತ ಎಲ್ಲ ಮೇಲ್ಜಾತಿ ನನ್ನ ಧಿಕ್ಕಾರ ಇದೆ ಅನ್ನುವಂತ ಮಾತನ್ನ ಹೇಳ್ತಾರೆ ಬಂಧುಗಳೇ. ಇವತ್ತು ನಿಮಗೆ ಜಾತಿ ಮುಖ್ಯ ಆದ್ರೆ ನಿಮ್ಮ ಮನೆಯಲ್ಲಿ ಆ ಜಾತಿ ಇರಲಿ, ನಾವು ಬೇಡ ಅಂತ ಹೇಳೋದಿಲ್ಲ, ನಿಮ್ಮ ಮನೆಯಲ್ಲಿ ನಾವು ಬರೋದಿಲ್ಲ. ಆದ್ರೆ ಆ ಯುವಕ ಯುವತಿ ಒಂದು ಪ್ರೀತಿ ಮಾಡಿ ಮದುವೆಯಾಗಿ ಒಂದು ಸಾಬಾಳೆಯನ್ನು ಮಾಡ್ತಿರುವಂತ ಸಂದರ್ಭದಲ್ಲಿ ಇವತ್ತು ಸುಮಾರು 7 ತಿಂಗಳ ಕಾಲ ಕಳೆದ ಮೇಲೆ ಆ ಮಹಿಳೆ ಗರ್ಭಿಣಿಯಾಗಿರ್ತಾಳೆ. ಗರ್ಭಿಣಿಯಾದಂತ ಮಹಿಳೆಗೆ ಸ್ವತಃ ಒಂದು ಹಡದಂತ ಒಂದು ತಂದೆ ಹೋಗಿ ಕೊಲೆ ಮಾಡ್ತಾನೆ, ಸಿಕ್ಕಂಗ್ ಕಡಿತಾನೆ ಅಂತಂದ್ರೆ ಇದು ಯಾವ ಸ್ಥಿತಿ ರೀ ದೇಶ? ಯಾವ ಸ್ಥಿತಿಗೆ ಬಂದಿದೆ ದೇಶ? ಇವತ್ತು ಹಲವಾರು ಎಲ್ಲ ಹಿಂದೂ ಯುವಕರು, ಹಿಂದೂ ಸಂಘಟನೆಯವರು ಬಾಂಗ್ಲಾದೇಶದಲ್ಲಿ ನಡೆದಿರುವಂತಹ ಹಿಂದೂ ಹತ್ಯೆಗಳನ್ನ ಖಂಡಿಸ್ತಾರೆ. ನಿಮ್ಮದೇ ದೇಶದಲ್ಲಿ, ನಿಮ್ಮದೇ ರಾಜ್ಯದಲ್ಲಿ, ನಿಮ್ಮದೇ ಆಜುಬಾಜು ನಡೆದಿರುವಂತಹ ಜಿಲ್ಲೆಗಳಲ್ಲಿ ಅಂತ ಘಟನೆಯನ್ನ ಖಂಡಿಸುವುದಿಲ್ಲ. ಎಲ್ಲ ಇರುವಂತಹ ಹಿಂದೂಗಳ ಬಗ್ಗೆ ನಿಮಗೆ ಮನ ಮಿಡಿತದೆ, ಕರಳು ಚುರುಕಂತದೆ. ಆದ್ರೆ ನಿಮ್ಮ ರಾಜ್ಯದ ಆಗ್ತಕ್ಕಂಥ ಘಟನೆಗಳು ಯಾಕೆ ಖಂಡಿಸೋದಿಲ್ಲ? ಕಾರಣ ಜಾತಿ. ಇವತ್ತು ಈ ಪರಿಸ್ಥಿತಿ ಎಲ್ಲಿ ಬರಬಾರದು. ಯಾಕಂದ್ರೆ ಅವ್ರು ತಮ್ಮಷ್ಟಕ್ಕೆ ತಾವು ಜೀವನ ಮಾಡ್ತಾ ಇದ್ರು. ನೀವು ಅಷ್ಟೇ ಬಿಟ್ರೆ ಅವ್ರು ಎಲ್ಲೋ ಬೆಂಗಳೂರು, ಬೊಂಬೈ ಎಲ್ಲೋ ಬಿಟ್ಟು ಜೀವನ ಮಾಡ್ತಾ ಇದ್ರು. ಆದ್ರೆ ಅವ್ರು ಇದ್ದಂಥದ್ದು ಬೇರೆ ಒಂದು ಗ್ರಾಮದಲ್ಲಿ ಒಂದ್ ಏನೋ ಶ್ರೀಮಂತ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಆ ಊರಿಗೆ ಬಂದಾಗ ಸ್ವತಃ ತಂದನೆ ಪ್ಲಾನ್ ಮಾಡಿ ಇವತ್ತು ಕಡಿದಿರ್ತಕ್ಕಂಥದ್ದು ಬಹಳ ಏಕೃತ್ಯ. ಇದನ್ನ ನಾವು ಬಹಳ ಒಂದು ಕಠೋರವಾಗಿ ಖಂಡಿಸ್ತೇವೆ. ಇವತ್ತು ರಾಜ್ಯದ ಸಿಎಂ ಅವರಿಗೂ ಸಹ ಧನ್ಯವಾದಗಳು ಹೇಳ್ಬೇಕಂತೆ. ಕಾರಣ ಈ ಮರ್ಯಾದೆ ಹತ್ಯೆಯನ್ನು ಅಲ್ಲಿವರೆಗೂ ತಲುಪಿದೆ. ಇವತ್ತು ಮೊನ್ನೆ ಒಂದು ಸಾಮಾಜಿಕ ಕಾರ್ಯಕ್ರಮದಲ್ಲಿ ಅವ್ರು ಹೇಳ್ತಾ ಇದ್ರು, ಮರ್ಯಾದೆ ಹತ್ಯೆ ತಡೆಗೆ ನಾವು ವಿಶೇಷವಾಗಿ ಒಂದು ಕಾನೂನು ತರ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘಟನೆಯಿಂದ ಅವರಿಗೆ, ನಮ್ಮ ಎಲ್ಲ ಸಮಾಜದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಒಂದು ಶಾಪುರ್ ತಾಲೂಕಿನ ಒಂದು ಗೋಗಿ ಗ್ರಾಮದ ಮಹಿಳೆ ಹಣವನ್ನ ನಾನು ಡ್ರಾ ಮಾಡ್ಕೊಂಡು ಬರ್ತೇನೆ ಅಂತ ಶಾಪುರಕ್ಕೆ ಹೋದಂತ ಒಂದು ಮಹಿಳೆ ಇವತ್ತು ಶಾಪುರದ ಹೊರವಲಯದಲ್ಲಿ ಒಂದು ಜಮೀನು ಒಂದರಲ್ಲಿ ಒಂದು ಕೊಲೆ ಮಾಡಿ ಹಾಕಿರುವಂತ ಸ್ಪಷ್ಟವಾಗಿ ಕಾಣ್ಬರ್ತದೆ. ಯಾಕಂದ್ರೆ ಎರಡು ಮೊಳಕಾಲನ್ನ ಕೆಳಗೂರಿದ್ದಾಳೆ. ಆ ಸ್ಥಿತಿಯಲ್ಲಿ ಆಕೆಯ ಶವ ಪತ್ತೆ ಆಗಿದೆ. ಇದು ಆತ್ಮಹತ್ಯೆ ಅಲ್ಲ, ಇದು ಕೊಲೆ ಅನ್ನುವಂಥದ್ದು ಮೇಲ್ನೋಟಿಗೆ ಕಂಡು ಬರ್ತದೆ. ಇದನ್ನು ಸಹ ನೀವು ಸಿಐಡಿ ತನಿಖೆ ವಹಿಸ್ಬೇಕಂತೇಳಿ ನಾವು ಗೃಹ ಮಂತ್ರಿಗಳಿಗೂ ಮತ್ತು ಯಾದಗಿರಿ ಜಿಲ್ಲೆಯ SP ಅವರಿಗೂ ಸಹ ನಾವು ಪತ್ರವನ್ನು ಬರೀತಾ ಇದ್ದೇವೆ. ಇದೇ ರೀತಿಯಾಗಿ ನಮ್ಮಲ್ಲಿ ನಡೀತಕ್ಕಂಥ ಯಾವುದೇ ಅಹಿತಕರ ಘಟನೆ ನಡೆದ್ರೆ ನಮ್ಮ ಸಂಘಟನೆ, ನಮ್ಮ ಸಮಾಜ, ನಮ್ಮ ಸಮಾಜದ ಯುವಕರು ಯಾವತ್ತೂ ಮುಂದೆ ಇರ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಆದಷ್ಟು ಬೇಗ ಆ ಶಾಪುರ್ನ ಮಹಿಳೆಗೆ ಸಿಐಡಿ ತನಿಖೆಯನ್ನ ಮಾಡಿ ನ್ಯಾಯ ಒದಗಿಸಬೇಕಂತೇಳಿ ಕೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾದಿಗ.
ಇಂದು ಪೊಲೀಸ್ ಅಧಿಕಾರಿಗಳ ಸ್ವಲ್ಪ ದಯವಿಟ್ಟು ಆ ಕಡೆ ನೋಡಿ ಸ್ವಲ್ಪ. ಯಡ್ರಾಮಿಯಲ್ಲಿ ಹಮ್ಮಿಕೊಂಡಿರುವಂತ ಜಾಂಬವ ಯುವ ಸೇನೆ ವತಿಯಿಂದ ಏನು ಸ್ವಲ್ಪ ದಯವಿಟ್ಟು ಎಲ್ಲ ಸಮಾಜದವ್ರು ಕೂಡ್ಬೇಕು, ಇನ್ನೂ ಸಮಯ ಇದೆ, ದಯವಿಟ್ಟು ಕೆಳಗೆ ಕೂತ್ಕೊಡ್ರಿ. ಈ ಹೋರಾಟದ ಹಾಕಿಕೊಂಡಿರ್ತಕ್ಕಂಥ ತಾಲೂಕು ಅಧ್ಯಕ್ಷರು ಮತ್ತು ಜೇವರ್ಗಿ ತಾಲೂಕು ಅಧ್ಯಕ್ಷರು, ಯಡ್ರಾಮಿ ತಾಲೂಕು ಅಧ್ಯಕ್ಷರು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಪ್ಪ ಅಂತಂದ್ರೆ ಈ ನಮ್ಮ ಕರ್ನಾಟಕದಲ್ಲಿ ದಿನನಿತ್ಯ ದಲಿತರ ಮೇಲೆ ಅತ್ಯಾಚಾರ ಆಗ್ತವೆ, ದಲಿತರ ಮೇಲೆ ದಾಳಿ ಆಗ್ತವೆ, ದಲಿತರ ಮೇಲೆ ಎಲ್ಲನೂ ಆಗ್ತವೆ. ಆದ್ರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಕೂಡ ಈ ನಾಡಿನ ಮುಖ್ಯಮಂತ್ರಿಯಾಗಿ ನಿಮಗೆ ದಲಿತರ ಓಟ್ ಅಷ್ಟೇ ತಗೊಳ್ಳೋದಲ್ಲದೆ ದಲಿತರ ಓಟ್ ದಲಿತರದು ಎಲ್ಲ ಸಪೋರ್ಟ್ ತಗೋತೀರಾ? ದಲಿತರೆಲ್ಲ ಆದಾಗ ಯಾಕೆ ಸುಮ್ಮನೆ ಕೊಡ್ತೀರಿ? ತಾವು ಕೂಡ ಏನು ಮೊನ್ನೆ ನಡೆತಕ್ಕಂತ ಒಂದು ಹುಬ್ಬಳ್ಳಿಯಲ್ಲಿ ಗರ್ಭಿಣಿಯಾಗಿರ್ತಕ್ಕಂಥ ಮಗಳನ್ನ, ಆ ದಲಿತ ತಾಯಿಯನ್ನ ಕೊಂದಿರ್ತಕ್ಕಂಥ ಈನ ಕೀಡಿ ತಂದೆಗೆ ತಾವು ಗಡಿಪಾರು ಮಾಡಬೇಕು, ಇಲ್ಲವಾದ್ರೆ ಅವನಿಗೆ ಗುಂಡಿಟ್ಟು ಕೊಲ್ಬೇಕು. ಯಾಕಪ್ಪ ಅಂತಂದ್ರೆ ಇಂಥ ಘಟನೆಗಳು ಮುಂದೆ ಎಲ್ಲಿ ಕೂಡ ನಡಿಬಾರ್ದು. ಸಾವಿರಾರು ಆದ್ರೂ ಕೂಡ ಇದಕ್ಕೆ ಇಡೀ ನಮ್ಮ ಮುಖ್ಯಮಂತ್ರಿಗಳು ಒಂದಾದ ಅವ್ರ ಅಧಿಕಾರಕ್ಕೆ ಬಂದಾಗ ಒಂದನ್ನು ಕೂಡ ವಕೀಲ್ ಸಾಹೇಬ್ರು ಅವ್ರು ಗಡಿಪಾರ ಮಾಡಿಲ್ಲ, ಗುಂಡನ ಹಾರಿಸಿಲ್ರಿ, ಯಾರಿಗೆ ಹೇಳಕ್ನ ಅಧಿಕಾರ ಕೊಟ್ಟಿಲ್ಲ. ಯಾಕಪ್ಪ ಅಂತಂದ್ರೆ ಈ ತರ ಮಾಡ್ಲಿಲ್ಲ ಅಂದ್ರೆ ಯಾರೋ ಜನರಿಗೆ ಭಯ ಆಗಲ್ರಿ, ಮಾಡ್ಲೇಬೇಕು. ಯಾಕಪ್ಪ ಅಂತಂದ್ರೆ ಮೊನ್ನೆ ನಡೀತಕ್ಕಂತ ಒಂದು ಶಾಪುರದಲ್ಲಿ ಘಟನೆ, ಆ ತಾಯಿ ಕೂಡ ಒಂದು ಕಾಲು ಕೂಡ ಎರಡು ನೆಲಕತ್ತಿದಾವೆ ಗಂಗಾಧರ ಸಾಹೇಬ್ರು ಹೇಳ್ದಂಗೆ ಅದು ಮಾಡೇ ಆಗಿರ್ತದೆ. ಅಲ್ಲಿ ಸ್ಥಳೀಯ ಶಾಸಕರು ಕೂಡ ಅವರ ಮನೆಗೆ ಹೋಗಿ ಸೂಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ತಗೊಂಡು ಸಿಬಿಐಗೆ ತನಿಖೆ ಕೊಟ್ಟರೆ ಆ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ತಾವು ಮಾಡಬೇಕು ಶಾಸಕರು, ಸ್ಥಳೀಯ ಶಾಸಕರು. ಅದೇ ರೀತಿಯಾಗಿ ಬಹಳ ಒಂದು ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ, ದಲಿತರ ಮೇಲೆ ಅನ್ಯಾಯ ಆದಾಗ ಆ ಸಮಾಜ, ಈ ಸಮಾಜ, ಆ ಸಂಘಟನೆ, ಆ ಸಭಾ, ಈ ಸಭಾ, ಎಲ್ಲಾ ಸಂಘಟನೆಗಳು ಕೂಡ ರೋಡಿಗಿಳಿಯೋದಿಲ್ಲ. ಕಾರಣ ಅವ್ರು ದಲಿತರದಪ್ಪ ಅಂತೇಳಿ ದಲಿತರು ಸಪೋರ್ಟ್ ತಗೋತಾರ, ದಲಿತರು ಓಟ್ ತಗೋತಾರ. ಇಲ್ಲಿರ್ತಕ್ಕಂಥವ್ರು TP ZP MLAಗಳು ಕೂಡ ಎಲ್ಲಾ ದಲಿತರು ಸಪೋರ್ಟ್ ತಗೊಂಡು ದಲಿತರಿಗೆ ಅನ್ಯಾಯ ಆದಾಗ ರೋಡಿಗೆ ಯಾಕೆ ಬರಲ್ಲಪ್ಪ ಅನ್ನೋದು ಅಂತಕ್ಕಂಥದ್ದು ಒಂದೇ ಪ್ರಶ್ನೆ. ತಾವೆಲ್ಲರೂ ಕೂಡ ಸಮಾಜದ ಮುಖಂಡರು, ಸಮಾಜದಲ್ಲಿ ಇರ್ತಕ್ಕಂಥ ರೈತ ಬಾಂಧವರು ವಿಚಾರ ಮಾಡ್ಬೇಕು. ನಿಮಗೇನು ಅನ್ಯಾಯ ಆಗಿರ್ತಕ್ಕಂಥ ಒಂದು ಘಟನೆಯಲ್ಲಿ ನಿಮಗೆ ಯಾರ ಇದು ಪ್ರೋತ್ಸಾಹನ ಮಾಡ್ತಾರೆ, ನಿಮ್ಗೆ ಯಾರ ಬಲಪಡಿಸ್ತಾರೆ, ಅವ್ರದೊಂದು ನಿಮ್ಮ ಶಕ್ತಿಗೆ ಒಳಪಡಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕು. ಬಂಧುಗಳೇ, ಇವತ್ತು ನಮ್ಮ ಮನೆಯಲ್ಲಿ ಆಗಿರ್ಬಾರ್ದು, ಇನ್ನೊಬ್ಬರ ಮನೆ ಆಗಿರ್ಬಾರ್ದು, ದಯವಿಟ್ಟು ಕೂಡ ದಿನನಿತ್ಯ ಇದೇ ತರ ನಡೀತಾ ಇದೆ. ಆ ಮಾಡ್ತಕ್ಕಂಥ ಕೆಲಸದವರಿಗೆ ಏನು ಭಯ ಇಲ್ಲಾರ್ದಂಗಾಗಿದೆ.
ಅದಕ್ಕಾಗಿ ಅದಕ್ಕೆ ಕಾನೂನು ಪ್ರಕಾರವಾಗಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಇಲ್ಲವಾದರೆ ಕಾನೂನ್ದಾಗ ಮೀರಿಲ್ಲಪ್ಪ ಅಂತಂದ್ರೆ ಒಂದು ವೇಳೆ ಗಡಿಪಾರು ಮಾಡಿದ್ದೆ ಆದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ಒಂದು ಹೆಣ್ಣು ಮಗುವಿಗೆ ಒಂದು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಆ ಸರ್ಕಾರ ಮಾಡ್ಬೇಕು. ತಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಬಂಧುಗಳೇ, ಹಸ್ತಯುಕ್ತ ಮಾಡ್ಬಿಡಿ, ಸ್ವಲ್ಪ ಕೂಡ ಇನ್ನೊಂದು 10 ನಿಮಿಷ ಕೂಡ ಅವರ ಒಂದು ಸಂಘಟನೆ ನಿಮ್ಮ ಜೊತೆಯಲ್ಲಿ ಇರುತ್ತದೆ ಸದಾ, ಯಾವಾಗಲೂ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಯಾವಾಗಲೂ ನಿಮ್ಮ ಜೊತೆಲಿ ಇರ್ತದೆ. ದಯವಿಟ್ಟು ಕೂಡಿ ಸರ್, ಪ್ಲೀಸ್. ಕಿಡಿಗೇಡಿಗಳಿಗೆ ಗಡಿಪಾರು ಮಾಡ್ಬೇಕಂತ ಹೇಳಿ ಒಂದು ಪ್ರತಿಭಟನೆ ಮುಖಾಂತರ ಖಂಡಿಸಿದಂತ ಭೀಮರಾಯ್ ಕಾದೇಪುರ ಅವರಿಗೆ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಯಡ್ರಾಮಿ ತಾಲೂಕಿನ ಜಾಂಬವ ಯುವ ಸೇನೆ ತಾಲೂಕು ಅಧ್ಯಕ್ಷರಾದಂತ ಹಳ್ಳೆಪ್ಪ ಕಟ್ಟಿಮನಿ ಅವರು ಮಾತಾಡಬೇಕಾಗಿ ವಿನಂತಿ.
ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಮೀರಾಪುರ ಗ್ರಾಮದಲ್ಲಿ ಒಂದು ಪ್ರತಿಭಟನೆ ಏನಪ್ಪಾ ಅಂದ್ರೆ, ದಲಿತ ಮಹಿಳೆ 9 ತಿಂಗಳ ಕಾಲ ಅವರು ಒಂದು 2 ವರ್ಷಗಳ ಪ್ರೀತಿಸಿ ಒಂದು 7 ವರ್ಷ ಹಾಗೂ ಒಂದು SP tahsildar ಅವರ ಮುಖಾಂತರ ರಾಜಿ ಮಾಡಿಕೊಂಡು 7 ತಿಂಗಳ ಒಂದು ಮದುವೆಯಾಗಿರುತ್ತಾರೆ. ಆ ಮದುವೆ ಆದ ಮೇಕ 7 ತಿಂಗಳ ಗರ್ಭಿಣಿಯಾಗಿರ್ತಾಳೆ. 7 ತಿಂಗಳ ಗರ್ಭಿಣಿ ಆದ್ಮೇಲೆ ಒಂದು ಹಾವೇರಿನಿಂದ ಯಡ್ರಾಮಿ ಒಂದು ಹುಬ್ಬಳ್ಳಿಗೆ ಬಂದು ಬೀರಾಪುರದಲ್ಲಿ ಜನಿಸ್ತಾರ. ಆ ಜನಿಸಿದ ಟೈಮ್ನಾಗ ಯಾರೋ ಒಂದು ಕಿಡಿಗೇಡಿಗಳು ಹೇಳಿ ಅವ್ರ ಮನೆಗೆ ಒಂದು ಫ್ಯಾಮಿಲಿನೇ ಅವ್ರದ್ದು ಒಂದು ಏನಪ್ಪಾ ಅಂದ್ರೆ ಮಾನ್ಯಾಳ ಕುಟುಂಬದ ಒಂದು ಫ್ಯಾಮಿಲಿನೇ ಒಂದು ಕಲಾಸ್ ಮಾಡ್ಬೇಕಂತ ಹೇಳಿ ವಿವೇಕಾನಂದರ ಫ್ಯಾಮಿಲಿ ಕಲಾಸ್ ಮಾಡ್ಬೇಕಂತ ಒಂದು ಕೆಚ್ ಹಾಕ್ತಾರ. ಆ ಟೈಮ್ನಿಗೆ ಅವ್ರು ಎಲ್ಲರೂ ಒಂದು ತಪ್ಪಿಸ್ಕೊಂಡು ಹೋಗ್ತಾರ. ತಪ್ಪಿಸ್ಕೊಂಡು ಹೋಗೋ ಟೈಮ್ನಲ್ಲಿ ಮಾನ್ಯಾಳ ಒಬ್ಬರೇ ಸಿಕ್ಕಾಗ ಆ ಪ್ರಕಾಶ್ ಗೌಡ ನಮ್ಮ ಅವ್ರ ತಂದೆ, ಕ್ರೂರ ತಂದೆ, ಮಗಳ ಒಂದು ಅರಿವಿಲ್ಲದೆ ಮಗಳನ್ನೇ ಪೂರಾ ಕೊಳ್ಳಿ ಅಥವಾ ಮಚ್ಚು ಶಸ್ತ್ರಾಸ್ತ್ರಗಳನ್ನು ತಗೊಂಡು ಹತ್ಯೆಗೈದಿರ್ತಾನೆ. ಆ ಹತ್ಯೆಗೈದಂತ ಕಿಡಿಗೇಡಿಗಳನ್ನು ಬಂಧಿಸಿದ್ದಾರೆ. ಇನ್ನು ಉಳಿದ ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಬಂಧಿಸಿ ಅವರಿಗೆ ಗಲ್ಲು ಶಿಕ್ಷೆ ಮಾಡಬೇಕು. ಹಾಗೂ ನಮ್ಮ ಗೃಹ ಡಾಕ್ಟರ್ ಜಿ ಪರಮೇಶ್ವರ್ ನಮ್ಮ ದಲಿತರ ಒಂದು ಗೃಹ ಸಚಿವರಾಗಿದ್ದರೂ ಕೂಡ ಕರ್ನಾಟಕದಲ್ಲಿ ಇಂಥ ಘಟನೆಗಳನ್ನು ನಡೀತಿವೆ. ಇಂಥ ಘಟನೆಗಳನ್ನು ನಡೆದರೂ ದಲಿತರಿಗೆ ಒಂದು ಯಾವುದೇ ರೀತಿ ನ್ಯಾಯ ಸಿಗದೇ ಇರೋದನ್ನು ನೋಡಬಹುದು ನಾವು. ಅದೇ ರೀತಿಯಾಗಿ ಇವರಿಗೆ ಮರ್ಯಾದೆ ಹತ್ಯೆ ಕಾಯ್ದೆ ಎಂಬುದೊಂದು ಕಾಯ್ದೆಯನ್ನು ತಂದು ಸರ್ಕಾರದಲ್ಲಿ ಒಂದು ಬೆಳಗಾವಿಯಲ್ಲಿ ನಡೆದಂತ ಚಳಿಗಾಲ ಅಧಿವೇಶನದಲ್ಲಿ ಒಂದು ಸೂಕ್ತವಾದ ಕಾನೂನನ್ನು ಜಾರಿಗೆ ತಂದು ಇನ್ನೊಮ್ಮೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ದಲಿತರಿಗೆ ಅನ್ಯಾಯವನ್ನು ಆಗದೆ ಹಾಗೂ ಇಂತಹ ಒಂದು ಮರ್ಯಾದೆ ಹತ್ಯೆಗಳನ್ನು ಆಗದೆ ಅಂತ ಒಂದು ನೋಡಬೇಕಂದೇಳಿ ನಮ್ಮ ಜಾಂಬವ ಯುವ ಸೇನೆ ಯಡ್ರಾಮಿ ಹಾಗೂ ಜೇವರ್ಗಿ ವತಿಯಿಂದ ಮನವಿಯನ್ನು ಮಾಡಿಕೊಳ್ತೇವೆ.
ಅದೇ ರೀತಿಯಾಗಿ ಏನಪ್ಪ ಏನಂದ್ರೆ, ದಲಿತರಿಗೆ ಅನ್ಯಾಯವನ್ನು ಆದಷ್ಟು ಹೆಚ್ಚುತ್ತೇ ಹೋಗುತ್ತವೆ ಹೊರತು ಕಡಿಮೆ ಆಗೋದಿಲ್ಲ. ಅದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಒಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡಿ ಒಂದು ದಲಿತರಿಗೆ ಒಟ್ಟೆ ಯಾವುದೇ ರೀತಿಯ ಅನ್ಯಾಯ ಆಗದಂತೆ ಒಂದು ಚಳಿಗಾಲ ಅಧಿವೇಶನದಲ್ಲಿ ಒಂದು ಇದು ಮಾಡಬೇಕು. ಅದೇ ರೀತಿಯಾದಂತ ಮಾನ್ಯರ ಒಂದು ವಿವೇಕಾನಂದರ ಕುಟುಂಬ ಆಸ್ಪತ್ರೆ, ಹುಬ್ಬಳ್ಳಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತದೆ. ಆ ಚಿಕಿತ್ಸೆಯನ್ನು ಪಡೆಯುತ್ತಿರುವ ವಿವೇಕಾನಂದನ ಫ್ಯಾಮಿಲಿಗೆ ಒಂದು ಸೂಕ್ತವಾದ ಸರ್ಕಾರದಿಂದ ಪರಿಹಾರವನ್ನು ಕೊಟ್ಟು ಅವರಿಗೆ ಪೊಲೀಸ್ ಬಿಗಿ ಬಂದೋಬಸ್ತವನ್ನು ಮಾಡಬೇಕಂತೇಳಿ ಜಾಂಬವ ಯುವಸೇನೆ ಕಡೆಯಿಂದ ನಮ್ಮ ಮನವಿಯನ್ನು ಸಲ್ಲಿಸುತ್ತೇವೆ. ಹಾಗೂ ಈ ಒಂದು ಪ್ರತಿಭಟನೆಗೆ ಆಗಮಿಸಿದ ರಕ್ಷಕ ಪೊಲೀಸ್ ಸಿಬ್ಬಂದಿಯವರಿಗೂ ಮತ್ತು ನಮ್ಮ ACC Kadakol channel ಹಾಗೂ ಪತ್ರಕರ್ತರಿಗೂ ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಯಾವುದೇ ರೀತಿ ಸಮಾಜದ ಒಂದು ಕೆಟ್ಟ ಕೆಲಸಗಳಲ್ಲಿ ಒಂದು ಒಳ್ಳೆಯದಲ್ಲಿ ಒಂದು ಸಮಾಜದ ಪರವಾಗಿ ಒಂದು ಕೊಟ್ಟು ಬರಬೇಕು ಅಂದ್ರೆ ನನ್ನ ಮಾತನ್ನು ಮುಗಿಸ್ತೇನೆ.